ನೊಂದ ರೋಗಿಗಳ ಪಾಲಿಗೆ ಬೆಳಕಾದ ಮನ್ನಾ ಯೋಜನೆ, ನೊಂದ ಕುಟುಂಬಕ್ಕೆ ಆಧಾರವಾದ ಸ್ನೇಹಾಲಯದ ಮನ್ನಾ ಯೋಜನೆ, ಮಾದರಿಯಾದ ಮಹಾದಾನಿಯ ನಿರ್ಧಾರ. ಹೌದು, ಜೋಸೆಫ್ ಮಿನೇಜಸ್ ಸಾಸ್ತಾನ ಇವರ ನೇತೃತ್ವದಲ್ಲಿ ಇವರ ಕುಟುಂಬದ ಸಹಯೋಗದೊಂದಿಗೆ ದಶಕದಿಂದ ಮಂಗಳೂರಿನಲ್ಲಿ ಯಶಸ್ವಿಯಾಗಿ ನಡೆಯುತ್ತಿರುವ ಸ್ನೇಹಾಲಯದಲ್ಲಿನ ಮಧ್ಯಾಹ್ನದ ಊಟ ನೀಡುವ ಯೋಜನೆಯಾದ ಮನ್ನಾ ಕಾರ್ಯಕ್ರಮವನ್ನು ಒಂದು ಶತಮಾನದವರೆಗೆ ನಿರಂತರವಾಗಿ ಮುನ್ನಡೆಸಲು ಪ್ರತಿಜ್ಞೆ ಮಾಡಿದ್ದಾರೆ. ಹೌದು, ಮಂಗಳೂರಿನ ಹೆಸರಾಂತ ಸೇವಾ ಸಂಸ್ಥೆಯಾದ ಸ್ನೇಹಾಲಯ ಚಾರಿಟೇಬಲ್ ಟ್ರಸ್ಟ್ ಸುಮಾರು ಒಂದು ದಶಕದಿಂದ ವೆನ್ಲಾಕ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಸುಮಾರು ಏಳ್ನೂರು ಮಂದಿಗೆ ಪ್ರತಿದಿನ ಮಧ್ಯಾಹ್ನದ ಊಟವನ್ನ ಉಚಿತವಾಗಿ ನೀಡ್ತಾ ಇದೆ. ದೂರದ ಊರುಗಳಿಂದ ಸರ್ಕಾರಿ ವೆನ್ಲಾಕ್ ಆಸ್ಪತ್ರೆಯಲ್ಲಿ ದಾಖಲಾಗುವ ರೋಗಿಗಳಿಗೆ ಹಾಗೂ ಅವರ ಸಹವರ್ತಿಗಳಿಗೆ ನೀಡುತ್ತಿರುವ ಮಧ್ಯಾಹ್ನದ ಊಟವನ್ನ ಉಚಿತವಾಗಿ ನೀಡುವ ಸ್ನೇಹಾಲಯದ ಉದ್ದೇಶ ಯಶಸ್ವಿಯಾಗಿ ನಡೆಯುತ್ತಿದೆ. ಇದೀಗ ಈ ಮನ್ನಾ ಯೋಜನೆಯು ಯಶಸ್ವಿಯಾಗಿ ಹತ್ತು ವರ್ಷಗಳನ್ನು ಪೂರೈಸಿದೆ. ಸಣ್ಣದಾಗಿ ಬಿತ್ತಿದ ಮಾನವೀಯತೆ ಎಂಬ ಬೀಜವು ಇದೀಗ ದಕ್ಷಿಣ ಕನ್ನಡ, ಉಡುಪಿ, ಮಡಿಕೇರಿ, ಕೇರಳ ಹಾಗೂ ಚಿಕ್ಕಮಗಳೂರು ಮುಂತಾದೆಡೆ ವಿಶಾಲವಾಗಿ ಮತ್ತು ಎತ್ತರವಾಗಿ ಬೆಳೆದಿದೆ. ಅದು ಕಲ್ಪನೆಗೂ ಮೀರಿದ ರೀತಿಯಲ್ಲಿ ವಿಸ್ತರಿಸಿದೆ. ಡಿಸೆಂಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು Fortune Life Wealth Private Limited, ನವದೆಹಲಿ ಇದರ ನಿರ್ದೇಶಕ ಹಾಗೂ ಮುಂಬೈನಲ್ಲಿರುವ ಪಿಟಿಐ ಕನ್ಸಲ್ಟೆನ್ಸಿಯ ಮಾಲೀಕರಾಗಿರುವ ಜೋಸೆಫ್ ಮಿನೇಜಸ್ ಅವರು ಮುಂದಿನ ಮೂರು ತಲೆಮಾರುಗಳಿಗೆ ಅಂದಾಜು ನೂರು ವರುಷ ಸದರಿ ಮನ್ನಾ ಯೋಜನೆಯನ್ನ ಮುನ್ನಡೆಸುವ ಪ್ರತಿಜ್ಞೆಯನ್ನ ಮಾಡಿದ್ರು. ಅವರು ತಮ್ಮ ಮೊಮ್ಮಗ ನಾಥನ್ ಎಂಬುವರ ಐದನೇ ಹುಟ್ಟುಹಬ್ಬದ ಆಚರಣೆಯ ವೇಳೆ ಈ ಯೋಜನೆಯ ಬಗ್ಗೆ ಪ್ರಕಟಣೆಯನ್ನ ನೀಡಿದ್ರು. ಅಲ್ಲದೆ ಮಿನೇಜಸ್ ಮತ್ತು ಅವರ ಕುಟುಂಬವು ಮುಂದಿನ ನೂರು ವರ್ಷಗಳವರೆಗೆ ಮಧ್ಯಾಹ್ನದ ಊಟದ ಕಾರ್ಯಕ್ರಮಕ್ಕೆ ತಗಲುವ ಎಲ್ಲ ಖರ್ಚಿನ ಬಾಬ್ತು ಧನ ಸಹಾಯ ನೀಡಲು ಮುಂದಾಗಿದೆ. ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗುವ ಈ ಯೋಜನೆಗೆ ಪ್ರತಿ ತಿಂಗಳು ಮೂರು ಲಕ್ಷಗಳ ದೇಣಿಗೆಯನ್ನ ನಿರಂತರವಾಗಿ ನೀಡುವ ಬಗ್ಗೆ ವಾಗ್ದಾನವನ್ನ ಮಾಡಿದ್ದಾರೆ. ಲೋಕೋಪಕಾರದ ಈ ಮಹಾಕಾರ್ಯವು ಕೇವಲ ಉದಾರ ಕೊಡುಗೆಯಾಗಿರದೆ ಹಿಂದುಳಿದವರ, ಬಡವರ ಯೋಗಕ್ಷೇಮದಲ್ಲಿ ಸಹಾಯ ಹಸ್ತ ನೀಡುವ ದೂರದೃಷ್ಟಿಯ ಕಾರ್ಯವಾಗಿದೆ. ಸ್ನೇಹಾಲಯದ ಇಂತಹ ಕಾರ್ಯಕ್ರಮಗಳನ್ನು ಹಾಗೂ ಹಸಿದ ಹೊಟ್ಟೆಗೆ ಊಟ ನೀಡುವ ಮನ್ನಾದಂತಹ ಯೋಜನೆಯನ್ನ ಬೆಂಬಲಿಸುವ ಮಿನೇಜಸ್ ಕುಟುಂಬದ ನಿರ್ಧಾರವು ಮಾದರಿ ಕಾರ್ಯವಾಗಿದೆ. ನೊಂದು ಹೋದ ರೋಗಿಗಳ ಕುಟುಂಬಕ್ಕೆ ಸಾಂತ್ವನ ಹಾಗೂ ಬಲ ನೀಡುವ ನೈತಿಕ ಕೆಲಸವನ್ನ ಈ ಕುಟುಂಬ ಮಾಡಲಿದೆ. ಆಸ್ಪತ್ರೆಯಲ್ಲಿರುವಾಗ ಕಷ್ಟದ ದಿನಗಳನ್ನ ಎದುರಿಸುವ ಅನೇಕ ರೋಗಿಗಳಿಗೆ ಈ ಯೋಜನೆ ಸಹಕಾರಿಯಾಗಲಿದೆ. ಸದಾ ಸದ್ಗುಣಿ ಹೃದಯವುಳ್ಳ ದಾನಿಗಳನ್ನ ತನ್ನ ಹಿತೈಷಿಗಳನ್ನೇ ನೆಚ್ಚಿಕೊಂಡು ಬಂದಿರುವ ಸ್ನೇಹಾಲಯ ಸಂಸ್ಥೆಗೆ ಮಿನೇಜಸ್ ಕುಟುಂಬದ ಆಶ್ವಾಸನೆ ದೊಡ್ಡ ಉಡುಗೊರೆಯಾಗಿದೆ. ಈ ಮೂಲಕ ಸ್ನೇಹಾಲಯಕ್ಕೆ ತನ್ನ ಉದ್ದೇಶದಡಿಯಲ್ಲಿ ಅವಿರತವಾಗಿ ಮುಂದುವರಿಯುವ ಭರವಸೆ ಸಿಕ್ಕಿದೆ. ಪ್ರೀತಿ, ತ್ಯಾಗ, ಸಹಾನುಭೂತಿ ಹಾಗೂ ಮಾನವೀಯ ಗುಣಗಳಿಂದ ಪ್ರೇರೇಪಿಸಲ್ಪಟ್ಟ ಮಾನ್ಯ ಮಿನೇಜಸ್ ಅವರು ಸ್ನೇಹಾಲಯದ ಮಧ್ಯಾಹ್ನದ ಊಟ ನೀಡುವ ಮನ್ನಾ ಯೋಜನೆಯು ಭವಿಷ್ಯದಲ್ಲಿ ನಿರಂತರವಾಗಿರುತ್ತದೆ ಅಂತ ಖಚಿತಪಡಿಸಿದ್ದಾರೆ. ಈ ನುಡಿಗಳು ದೈವಿಕವಾಗಿ ಸಿಕ್ಕಿರುವ ಭಗವಂತನ ಆಶೀರ್ವಾದ ಎಂದೇ ಸ್ನೇಹಾಲಯ ಪರಿಗಣಿಸಿದೆ. ಮಿನೇಜಸ್ ಕುಟುಂಬದ ಬದ್ಧತೆ ಮತ್ತು ದೂರದೃಷ್ಟಿಗಾಗಿ ಸ್ನೇಹಾಲಯ ತನ್ನ ಹೃತ್ಪೂರ್ವಕ ಕೃತಜ್ಞತೆಯನ್ನ ವ್ಯಕ್ತಪಡಿಸಿದೆ. ಮಿನೇಜಸ್ ಕುಟುಂಬದ ಕೊಡುಗೆ ಕೇವಲ ದೇಹಕ್ಕೆ ಆಹಾರವನ್ನ ನೀಡುವುದು ಅಷ್ಟೇ ಅಲ್ಲ, ಅದರ ಜೊತೆಗೆ ಆತ್ಮವನ್ನ ಪೋಷಿಸುವುದು, ಅಗತ್ಯವಿರುವವರಿಗೆ ಧೈರ್ಯ, ಭರವಸೆ ಮತ್ತು ಮಾನವೀಯತೆಯನ್ನ ಯಾವುದೇ ಸ್ವಾರ್ಥವಿಲ್ಲದೆ ನೀಡುವಂಥದ್ದು ಸತ್ಯ. ಇವರ ನಿಸ್ವಾರ್ಥ ಈ ಕಾರ್ಯವು ಇತರರನ್ನ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಳಲು ಪ್ರೇರೇಪಿಸಿದೆ. ದಯೆಯ ಈ ಒಂದು ಸತ್ಕಾರ್ಯವು ಮೂರು ತಲೆಮಾರುಗಳಾದ್ಯಂತ ನೆಲೆ ನಿಂತು ಮಾನವೀಯತೆ ಸಮಾಜದಲ್ಲಿ ಇನ್ನೂ ಜೀವಂತವಿದೆ ಅಂತ ಸಾಬೀತುಪಡಿಸಿದೆ. ನಾವೆಲ್ಲರೂ ಜತೆಯಾಗಿ ಪರಸ್ಪರ ಕೂಡಿ ಬದುಕೋಣ ಎಂಬುದೇ ನಮ್ಮ ಹಾರೈಕೆ.